Hi friends, welcome back to my channel Snehaloka. Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಕ್ವಿಕ್ ಆಗಿ ಒಂದು ರೆಸಿಪಿ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ ದಾಲ್ ಕಿಚಡಿ. ಸೊ ಯಾರಿಗೆಲ್ಲ ಗೊತ್ತು ದಾಲ್ ಕಿಚಡಿ? ಯೂಶಲಿ ಕೆಲವೊಂದು ಕ್ಲಬ್ಗಳಲ್ಲಿ ಅಂಡ್ ರೆಸ್ಟೋರೆಂಟ್ ಹೋಟೆಲ್ಸ್ ಅಲ್ಲಿ ಕೆಲವೊಂದು ಕಡೆ ಮಾತ್ರ ಮಾಡೋದಿದು. ನಾನು ಫಸ್ಟ್ ಟೇಸ್ಟ್ ಮಾಡಿದ್ದು ಬ್ಯಾಂಗ್ಳೂರಲ್ಲಿ ಮಹಾಲಕ್ಷ್ಮಿ ಲೇಔಟ್ ಕ್ಲಬ್ ಅಲ್ಲಿ ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ಸಖತ್ ಸಿಂಪಲ್, ಒಂದು 10 ಮಿನಿಟ್ಸ್ ಅಲ್ಲಿ ಆಗುವಂತದ್ದು ಇದು. ಇಲ್ಲಿ ನಾನು ಈರುಳ್ಳಿ, ಟೊಮೊಟೊನ, ಹಸಿಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಆಸ್ ಯೂಶುವಲ್ ಒಗ್ಗರಣೆಗಂತೂ ಹಾಕೊಂಡಿದ್ದೀನಿ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಈರುಳ್ಳಿ ಹುರ್ಕೊಂಡು ಅದರೊಳಗೆ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಸ್ಮ್ಯಾಶ್ ಆಯಿತು ಅನ್ನೋ ಟೈಮಲ್ಲಿ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ ಮತ್ತೆ ಅರಿಶಿನ ಪುಡಿ ಮೂರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಲಸ್ಕೊಳೋದು. ಆಮೇಲೆ ನಾನು ತೊಗರಿಬೇಳೆ, ಹೆಸರುಬೇಳೆನ ಒಂದು ಮುಕ್ಕಾಲು ಮುಕ್ಕಾಲು ಲೋಟ ತಗೊಂಡು ಬೇಯಿಸ್ಕೊಂಡಿದ್ದೆ. ಸೊ ಬೇಯಿಸಿದಂಥ ಮಿಶ್ರಣ ನಾನು ಇದ್ರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕುದಿ ಬರೋ ತನಕ ಅಷ್ಟೇ. ನಮ್ಮಲ್ಲಿ ಬಿಸಿ ಅನ್ನ ಇದ್ರು ಸರಿ, ಇಲ್ಲ ಮಧ್ಯಾಹ್ನದ್ದು ಇಲ್ಲ ಬೆಳಗ್ಗೆ ದಿನ ರೈಸ್ ಉಳಿದಿತ್ತು ಅದ್ರಲ್ಲಿ ಏನಾದ್ರು ಮಾಡ್ಕೊಳ್ಳೋಣ ಅನ್ನೋರು ಈ ತರ ಆರಾಮಾಗಿ ಮಾಡ್ಕೊಂಡ್ರೆ ನೋಡಿ ಎಷ್ಟು ಕಲರ್ಫುಲ್ ಆಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ನಿಜ ಫ್ರೆಂಡ್ಸ್, ಒಂದ್ಸರ್ತಿ ಟೇಸ್ಟ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ನಮ್ಮನೆಗಂತೂ ಎಲ್ರಿಗೂ ಬಹಳ ಇಷ್ಟ ಆಯ್ತು. ಒಂದು ಸಿಕ್ಕಾಪಟ್ಟೆ ಕ್ವಿಕ್, ರೈಸ್ ಇದ್ರೆ ಮುಗೀತು, ಒಂದು 10 ಮಿನಿಟ್ಸ್ ಅಲ್ಲಿ ಆಗೋಗುವಂಥದ್ದು. ಆಮೇಲೆ ಇದೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವ್ ಎಲ್ಲಿಗೆ ಹೊರಟ್ವಿ ಅಂತಂದ್ರೆ, ನಮ್ ತುಮಕೂರಲ್ಲಿ Swadeshi mela ಅಂತ ಹೇಳ್ಬಿಟ್ಟು ಹಾಕಿದ್ರು ಸೇಲು. ಸೊ ಮೇಲ್ಗಡೆ ಹಕ್ಕ ಅಂತೂ ಸ್ವಲ್ಪ ಆರ್ಗಾನಿಕ್ ಜಾಸ್ತಿ, ಹಂಗಾಗಿ ಅವ್ರ ಜೊತೆ ನಾನು ಕೂಡ ಹೋಗಿದ್ದೆ. ಸೊ ಏನೇನೆಲ್ಲ ಇರುತ್ತೆ ಅಂತ ನಾನು ಎಲ್ಲೂ ಹೋಗಿರ್ಲಿಲ್ಲ. ಫಸ್ಟ್ ಟೈಮ್ ನಾನು ತುಂಬಾ ಇನ್ ಡೀಟೇಲ್ ಒಳಗಡೆ ಎಲ್ಲ ನೋಡಿದ್ದು, ಬಹಳ ಖುಷಿ ಆಯ್ತು. ಏನೇನಿದೆ ನಿಮ್ಗೂ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡ್ದೇನೆ ವಿಡಿಯೋನ ಫುಲ್ ನೋಡಿ. ಆ ಸ್ವದೇಶಿ ಮೇಳ ನಾನು ಬ್ಯಾಂಗ್ಳೂರಲ್ಲೂ ತುಂಬಾ ಕಡೆ ಹಾಕ್ತಿರ್ತಾರೆ, ಬಟ್ ನಾನು ಅಷ್ಟು ಇನ್ ಡೀಟೇಲ್ ಎಲ್ಲ ನೋಡಲ್ಲ ಅಂಡ್ ನೋಡಿರ್ಲಿಲ್ಲ ಕೂಡ. ಸೊ ಫಸ್ಟ್ ಟೈಮ್ ನಾನು ಇನ್ ಡೀಟೇಲ್ ಒಳಗಡೆ ಎಲ್ಲ ಏನೇನು ಯಾವ ತರ ಅಂತೆಲ್ಲ ನೋಡ್ತಾ ಇದ್ದೆ. ತುಂಬಾ ಆರ್ಗಾನಿಕ್ ಇರುತ್ತೆ ಅಂಡ್ ತುಂಬಾ ಕಾಟನ್ಗೆ ಸಂಬಂಧಪಟ್ಟಂತೆ ಕಾಟನ್ ಸ್ಯಾರಿ, ಡ್ರೆಸ್ಸು ಈ ತರದೆಲ್ಲ ಜಾಸ್ತಿ. ಹಾಗೆ ಕೂಡ ರೇಟು ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಕಂಪೇರ್ ಟು ನಾರ್ಮಲ್ ತರ ಏನು ಕಡಿಮೆ ಏನಿರಲ್ಲ. ಸೊ Swadeshi mela ಅಂದ ತಕ್ಷಣ ಸೊ ಚೀಪ್ ಅಂಡ್ ಬೆಸ್ಟ್ ಆ ತರ ಮೆಂಟಲಿ ಏನಾದ್ರು ಫಿಕ್ಸ್ ಆಗಿದ್ರೆ ತೆಗೆದು ಬಿಡ್ಬೇಕು. ನಾನು ಆ ತರ ಅನ್ಕೊಂಡಿದ್ದೆ. ಓಕೆ, ಸ್ವಲ್ಪ ಕಡಿಮೆ ರೇಟಲ್ಲಿ ಏನಾದ್ರು ಸಿಗ್ಬೋದಾ ಅಂತ. ನೆವರ್, ಕಡಿಮೆ ರೇಟಲ್ಲಿ ಏನೂ ಇರಲ್ಲ, ಎಲ್ಲ ಸ್ವಲ್ಪ ನಾರ್ಮಲ್ಗೆ ಕಂಪೇರ್ ಮಾಡಿದ್ರೆ ಇದು ಜಾಸ್ತಿ ಇರುತ್ತೆ. ಹಂಗಾಗಿ ಸ್ವಲ್ಪ ನೋಡ್ಕೊಂಬರೋಣ ಅಂತ ಒಳಗಡೆ ಹೋದ್ವಿ. ಎಂಟ್ರೆನ್ಸ್ ಅಲ್ಲೇ ಅಲ್ಲಿ ಮಡಿಕೆದೆಲ್ಲ ಮಣ್ಣಿನ ಮಡಿಕೆಗಳು, ಆಮೇಲೆ ಮಣ್ಣಿಂದ ಮಾಡಿದಂತ ಕೆಲವೊಂದು ಐಟಮ್ಸ್ ಎಲ್ಲ ಆಚೆಲೆ ಇಟ್ಟಿದ್ರು. ಹಾಗೆ ನಾವು ಮಣ್ಣಲ್ಲಿ ಮಡಿಕೆ ಮಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ತಿದ್ರು ಕೂಡ. ಸೊ ತುಂಬಾ ಚೆನ್ನಾಗೇನೋ ಇತ್ತು ಅದು ಮಡಿಕೆ ಮಾಡೋದು, ನನಗೂ ಬಹಳ ಇಷ್ಟ ಇತ್ತು. ಬಟ್ ಪಾಪು ಇದ್ಲಲ್ಲ, ಹಂಗಾಗಿ ಇದ್ರು ಮಾಡಕ್ಕಾಗಲಿಲ್ಲ. ಸೊ ಹೆಣ್ಮಕ್ಳು ಅಂದ ತಕ್ಷಣ ಫಸ್ಟ್ ಎಂಟ್ರಿ ಅಲ್ಲೇ ಸಿಕ್ಕಿದ್ದು ನಮಗೆ ಸ್ಯಾರಿ ಕೌಂಟರು. ಆಮೇಲೆ ತುಪ್ಪ ಎಲ್ಲ ಹೋಮ್ ಮೇಡ್. ಸ್ವದೇಶಿದೇನಿದೆ ಆ Swadeshi mela ಅಂತ ಏನ್ ಹಾಕಿದಾರೆ, ಆಲ್ಮೋಸ್ಟ್ 80% ಹೋಮ್ ಮೇಡ್ ಎಲ್ಲದನ್ನು. ನಾನು ಆಲ್ರೆಡಿ ಬಿಗಿನಿಂಗ್ ಅಲ್ಲಿ ಹೇಳಿದೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು. ಮನೆಯಿಂದ ಮಾಡಿದಂಥದ್ದು ಮತ್ತೆ ತುಂಬಾ ಹೈಜೀನ್ ಆಗಿ ಮಾಡಿದ್ರೆ ಕಾಸ್ಟ್ಲಿ ಇದ್ದೇ ಇರುತ್ತಲ್ವಾ. ಸೊ ಇಲ್ಲಿ ವಾಟರ್ ಬಾಟಲ್ಸ್ ಎಲ್ಲ ಇತ್ತು, ಸ್ವಲ್ಪ ವುಡನ್ ಇಂದ ಮಾಡಿರುವಂತದ್ದು.
ಮಿನಿಮಮ್ 450, 500 ಈ ತರ. ನಾವೊಂದು ಮಗ್ ಕೂಡ ತಗೋಬೇಕು ಅಂದ್ರೂ 200. ಸೊ ನಾನೆಲ್ಲ ಒಂದು 100 ರುಪೀಸ್ ಈ ತರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ನೆವರ್, ಆ ತರ ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಜಾಸ್ತಿನೇ ರೇಟ್ಸ್ ಇದೆ. ಬಟ್ ಅಷ್ಟೇ ಹೈಜೀನ್ ಆಗು ಕೂಡ ಇರುತ್ತೆ. ನೋಡಿ, ನಾವು ಎಲ್ಲಿವರೆಗೂ ನಾವು ಹೈಜೀನ್ ಮೇಂಟೈನ್ ಮಾಡ್ತೀವಿ ಅಲ್ಲಿವರೆಗೂ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ ಅಂತಾರಲ್ಲ, ಹಂಗೆ ಮೋಸ್ಟ್ ನಾವು ತುಂಬಾ ಚೆನ್ನಾಗಿ ಈ ತರ ಆರ್ಗಾನಿಕ್ ಯೂಸ್ ಮಾಡ್ಕೊಂಡು ಸ್ವಲ್ಪ ಕೆಮಿಕಲ್ಸ್ ಇಲ್ಲದೆ ಇರುವಂತದ್ದು ಏನಾದ್ರು ನಾವು ಪ್ರಾಡಕ್ಟ್ ಬಳಸ್ತಾ ಇದ್ರೆ ನಮ್ಮ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತಲ್ವಾ. ಸೊ ಅಕ್ಕ ಅಂತೂ ಮೋಸ್ಟ್ 80% ಆರ್ಗಾನಿಕ್, ಅವ್ರ ಹತ್ರ ನೋಡಿ ತುಂಬಾ ಕಲಿಯೋದಂತೂ ಇದೆ ನನಗೆ. ಸೊ ನೋಡೋಣ ಮುಂದೆ ಮುಂದೆ ಆದಷ್ಟು ನಾನು ಕೂಡ ಇಂಪ್ಲಿಮೆಂಟ್ ಮಾಡ್ಕೊಳ್ತೀನಿ ಸ್ವಲ್ಪ ಆರ್ಗಾನಿಕ್ಗೆ, ಕೆಮಿಕಲ್ ಕಡಿಮೆ ಬಳಸೋ ತರ, ಇನ್ಕ್ಲೂಡಿಂಗ್ ಒಂದು ಆಯಿಲ್ ಇಂದನೂ ಕೂಡ ಅವರು ತುಂಬಾ ಚೆನ್ನಾಗಿ ಆರ್ಗಾನಿಕ್ ಕೊಬ್ಬರಿ ಎಣ್ಣೆ ಮತ್ತೆ ಶೇಂಗಾ ಬೀಜ ಎಣ್ಣೆ ಈ ತರದೇ ಯೂಸ್ ಮಾಡೋ ಅಂಥದ್ದು. ಸೊ ಅಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಟೂತ್ ಪೇಸ್ಟ್ ಇದೆಲ್ಲ ಏನೋ ನಾವು ಸೆನ್ಸೆಡೋನ್ ಅಲ್ಲಿ ಜುಮ್ ಅನ್ನತ್ತೆ ಅದು ಇದು ಅಂತ ಅನ್ಕೊಂಡು ಬೇರೆ ಬೇರೆದೆಲ್ಲ ತಗೊಳ್ತೀವಿ. ಇವ್ರು ಒನ್ ಟೈಮ್ ಟ್ರೈ ಮಾಡಿ ಇದನ್ನ, ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಬೈ ಮಾಡಿ ಅಂತ ಹೇಳ್ಬಿಟ್ಟು ಡೀಟೇಲ್ಸು, ಆಮೇಲೆ ಅವ್ರದ್ದು ಕ್ಯಾಲೆಂಡರ್ ಕೂಡ ಇತ್ತು, ಅದನ್ನು ಕೂಡ ಫ್ರೀಯಾಗಿ ಕೊಡ್ತಾ ಇದ್ರು. ಇನ್ನ ಮ್ಯಾಟ್ಗಳ ಇಲ್ಲಿ ನೋಡಿ, ಆಲ್ಮೋಸ್ಟ್ ನಾವು ಇದನ್ನೇನಂತೀವಿ, ಕಡ್ಡಿ ಮ್ಯಾಟ್ ಅಂತಿದ್ವಿ, ಕಡ್ಡಿ ಚಾಪೆ ಅಂತ ಹೇಳ್ತಿದ್ವಿ. ಇದೆಲ್ಲ ಹೋಮ್ ಮೇಡ್ ಆಗಿರುತ್ತೆ. ಸೊ ಅದೇ ತರ ಕಾಸ್ಟ್ಲಿ ಕೂಡ ಇರುತ್ತೆ. ಫ್ರೆಂಡ್ಸ್, ನಾವು ದುಡ್ಡು ನೋಡ್ಕೊಳಕ್ ಹೋದ್ರೆ ಹೆಲ್ತ್ ಹಾಳು ಮಾಡ್ಕೊಳ್ತೀವಿ ಮೋಸ್ಟ್ ಅಲ್ವಾ. ಹಾಗಿಂದ ನಾನು ಅಕ್ಕ ಅಕ್ಕ ಅಂತ ಮಾತ್ರ ಹೇಳ್ತಿದ್ದೆ. ಯಾರಿದು ಅಂತ ಅನ್ಕೊಂಡ್ರಾ, ಇವರೇ ಕಲಕ್ಕ ಅಂದ್ಬಿಟ್ಟು. ಇವ್ರದೇ ಆದ ಚಾನಲ್ ಕೂಡ ಇದೆ, ಕನ್ನಡ ಸಂಜೀವಿನಿ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ 6.5 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಕೂಡ ಇದ್ದಾರೆ. ದೊಡ್ಡ ಚಾನಲ್, 7 ಇಯರ್ಸ್ ಇಂದ ರನ್ ಮಾಡ್ತಿದ್ದಾರೆ. ನನಗೂ ಇದ್ದಂತ ಸಣ್ಣ ಪುಟ್ಟ ಡೌಟ್ ಇವರೇ ಕ್ಲಿಯರ್ ಮಾಡೋದು. ಸೊ ಇವರಿಗೆ ಸ್ವಲ್ಪ ಆರ್ಗಾನಿಕ್ಕು, ಸ್ವಲ್ಪ ಸ್ವದೇಶಿ ವಸ್ತುಗಳು ಈ ತರದ್ ಏನಿರುತ್ತೆ ತುಂಬಾ ಇಂಟ್ರೆಸ್ಟು. ಹಂಗಾಗಿ ನನ್ನನ್ನು ಕೂಡ ಕರ್ಕೊಂಡು ಹೋಗಿದ್ರು. ಅಂಡ್ ಇಲ್ಲಿ ಸ್ವದೇಶಿ ಮೇಳದಲ್ಲಿ ಸೇಲ್ ಹಾಕಿದಾರಲ್ಲ, ಅಲ್ಲಿ ಒಂದು 3-4 ಜನದ ಪ್ರಾಡಕ್ಟ್ ನ ಇವರು ಪ್ರಮೋಟ್ ಮಾಡ್ಕೊಟ್ಟಿದ್ದಾರೆ ಕಲಕ. ಸೊ ಹಾಗಾಗಿ ಅವ್ರು ಕೂಡ ಬಂದು ಮಾತಾಡ್ಸಿದ್ರು, ನೀವು ಪ್ರಾಡಕ್ಟ್ ನ ಪ್ರಮೋಟ್ ಮಾಡಿದ್ಮೇಲೆ ನಮ್ಗೆ ತುಂಬಾ ಚೆನ್ನಾಗಿ ಸೇಲ್ ಆಯ್ತು ಅಂತ ಹೇಳಿದ್ರು. ಅದಂತೂ ಬಹಳ ಖುಷಿ ಆಯ್ತು ನನ್ಗೆ.
ಗೆದ್ನೇ ನೋಡಿಲ್ವಾ?
ಇದ್ರಲ್ಲಿ ಸಾಸಿವೆ.
ಸಾಸಿವೆ ಇದ್ರಲ್ಲಿ ಬಿಸಾಕಿದ್ರು ಗಿಡ ಬರುತ್ತೆ ಅಂತ. ಅದ್ರ ಹೆಸರೇ ಸೀಡ್ಸ್ ಪೆನ್.
ಇಂಥವೆಲ್ಲ ಓನ್ಲಿ ಸ್ವದೇಶಿ ಮೇಳದಲ್ಲಿ ಸಿಗುತ್ತೆ.
ಅದು actually use and throw pen. ಬರ್ಬಿಟ್ಟು ಎಸಾಕಿದ್ರು ಕೂಡ ಅದ್ರಲ್ಲಿ ಸೀಡ್ಸ್ ಇರುತ್ತಲ್ಲ, ಅದರಿಂದ ಗಿಡಗಳು ಬೆಳೆಯುತ್ತೆ, ಪರಿಸರ ನಾಶ ಆಗಲ್ಲ ಅನ್ನೋ ಇಂಟೆನ್ಷನ್ ಇಂದ ಅದು. ಇಲ್ಲಿ ನಾನ್ ತಗೊಂಡಿದ್ದಂತ ಒಂದು ಥಿಂಗ್ಸ್ ಅಂತಂದ್ರೆ ಮೊಬೈಲ್ ಸ್ಟ್ಯಾಂಡ್. ನೋಡಿ, ಅದು ಪ್ಲೇಟ್ ತರ ಇತ್ತಲ್ಲ, ಅದೇ ಮೊಬೈಲ್ ಸ್ಟ್ಯಾಂಡು, ಸಣ್ಣ ಪುಟ್ಟ ವಿಡಿಯೋಸ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಪ್ಲಾಸ್ಟಿಕ್ ಅಲ್ಲ ಅಲ್ಲ.
ಮೇಡಮ್, ಭತ್ತದ ಹೊಟ್ಟು, ಕಾಫಿ ಹೊಟ್ಟು ಮತ್ತೆ ಬಿದಿರು ಹೊಟ್ಟು.
ಯಾವ್ದಾದ್ರಲ್ಲಿ?
ಭತ್ತದ ಹೊಟ್ಟು, ಕಾಫಿ ಹೊಟ್ಟು, ಬಿದಿರು ಹೊಟ್ಟು.
ಆಯಾ ನಾಲ್ಕು ಸೆಕ್ಷನ್ ಬಿಡಿ.
ಭತ್ತದ ಹೊಟ್ಟು, ಕಾಫಿ ಹೊಟ್ಟು, ಬಿದಿರು ಹೊಟ್ಟು.
ಜನ.
ಹೌದು, ಎಷ್ಟಿದು?
ಸರ್, ಎಷ್ಟು ಡಿಸ್ಕೌಂಟ್ ಇದೆ ಅಂತ ಎರಡು ತಗೊಂಡ್ರೆ?
ಮೇಡಮ್.
పాప ఫస్ట్ ఇయర్ బర్త్డేకి ఏమైనా గిఫ్ట్ కా ఎవరికి నీయాలంటే తీసుకుని పోయి కదమ్మా.
ಆಲ್ಮೋಸ್ಟ್ ನಮಗೆ ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ಬಟ್ಟೆಗಳೇ ಜಾಸ್ತಿ ಕಾಣಿದ್ದು. ಅಲ್ಲಿ ಇಳಕಲ್ ಸ್ಯಾರಿ ಮತ್ತೆ ಕಾಟನ್ ಡ್ರೆಸ್ಸು, ದುಪ್ಪಟ್ಟಾಸ್ ಈ ಥರದ್ದೆಲ್ಲ. ಬಟ್ ನನಗನ್ಸಿದ್ದೇನಪ್ಪ ಅಂತಂದ್ರೆ ಪ್ಯೂರ್ ಕಾಟನ್ ಸ್ಯಾರಿ ಎಲ್ಲ ಇರುತ್ತೆ. ಸೊ ಅಫೋರ್ಡಬಲ್ ಪ್ರೈಸ್ ಅಂತಂದ್ರೆ ನಾವ್ ಅನ್ಕೊಂತೀವಿ ಅದಕ್ಕೊಂದು 800 900 ಈ ತರ ಕೊಡ್ಬೋದು ಅಂತ. ಅದು ಮಿನಿಮಮ್ 1500 1800 ಈ ತರ. ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ತುಂಬಾ ಆರ್ಗಾನಿಕ್ ಹೋಮ್ ಮೇಡ್ ಪ್ರಾಡಕ್ಟ್ ಜಾಸ್ತಿ ಇರೋದ್ರಿಂದ ತುಂಬಾ ಇಂಟ್ರೆಸ್ಟ್ ಇರೋರು ಬೇಕಂತಾನೆ ಅಲ್ಲಿಗೆ ಬಂದು ಹುಡ್ಕೊಂಡ್ ಬಂದು ತಗೊಂತಾರೆ. ಇನ್ನು ನಮ್ಮಂತವ್ರಿಗೆ ಕೆಲವೊಂದು ಗೊತ್ತಿರುತ್ತೆ, ಕೆಲವೊಂದು ಗೊತ್ತಿರಲ್ಲ. ಆ ಥರ ಪರ್ಟಿಕ್ಯುಲರ್ ಆಗಿ ಜೆನ್ಯೂನ್ ಆಗಿ ಆ ಥರ ಪ್ರಾಡಕ್ಟ್ ಯೂಸ್ ಮಾಡಿರಲ್ಲ. ಒಟ್ನಲ್ಲಿ ನನಗನ್ಸಿದೇನಪ್ಪ ಅಂತಂದ್ರೆ ಬೇಕು ಅಂತಂದ್ರೆ ಎಲ್ಲದೂ ಬೇಕು, ಬೇಡ ಅಂತಂದ್ರೆ ಯಾವುದೂ ಬೇಡ. ಆ ಮೈಂಡ್ ಸೆಟ್ ನಂದಿತ್ತು. ಹಂಗೆ ಖಾರದ ಪುಡಿ, ಸಾಂಬಾರ್ ಪುಡಿ, ಮತ್ತೆ ಏನು ಚಟ್ನಿ ಪುಡಿ, ಮತ್ತೆ ಪುಳಿಯೋಗರೆ ಗೊಜ್ಜು ಈ ಥರದ್ದೆಲ್ಲ, ಮತ್ತೆ ಎಂಥದ್ದು ವಾಂಗಿಬಾತ್ ಪೌಡ್ರು, ಇದೆಲ್ಲ ಹೋಮ್ ಮೇಡ್ ತುಂಬಾ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಇದನ್ನೆಲ್ಲ ಟೇಸ್ಟ್ ಮಾಡಿಲ್ಲ, ತಗೊಂಡ್ಲಿಲ್ಲ ನಾನು. ಯಾಕಂದ್ರೆ ನಾನು ಮನೇಲಿ ಮಾಡ್ಕೊಳ್ಳೋದ್ರಿಂದ, ಅದು ಕೂಡ ಹೈಜಿನ್ನೇ ಅಲ್ವಾ, ಹಂಗಾಗಿ. ಆಮೇಲೆ ಕೆಲವೊಂದು ನೋಡಿ, ಇದು ಬಾಳೆಹಣ್ಣು ಗೊನೆ ಎಲ್ಲ ಬಟ್ಟೆನಲ್ಲಿ ಮಾಡಿರೋದು ತುಂಬಾ ಚೆನ್ನಾಗಿತ್ತು. ಅಂದ್ರೆ ಹಬ್ಬಗಳಲ್ಲೆಲ್ಲ ಇಡೋದಕ್ಕೆ ದೇವ್ರ ಮುಂದೆ ಡೆಕೋರೇಷನ್ಗಂತೂ ಬಹಳ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ನೋಡ್ಕೊಂತ ಹೋದ್ವಿ. ನೋಡಿ, ಈ ತರ ಸರಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಒಂದ್ ಕಡೆ ನಾನು ತಗೋಬೇಕು ಅಂತ ಇಷ್ಟ, ಬಟ್ ಈ ತರದೆಲ್ಲ ನಾನು ವೇರ್ ಮಾಡಿಲ್ಲ, ನನಗೆ ಸೂಟ್ ಆಗುತ್ತೋ ಆಗಲ್ವೋ ಈ ತರದೊಂದು.
ತುಂಬಾ ಹಳೆ ಕಲೆ ಹಳೆ ಕಲೆ ಅಂದ್ರೆ ಮತ್ತೆ ಇದನ್ನೇ ಹಾಕಿ ಒಂದು ಡ್ರಾಪ್, ಮತ್ತೆ ಒಂದು ಡ್ರಾಪ್ ಹಾಕಿ ನೆಕ್ಸ್ಟ್ ಇದನ್ನ ಹಾಕಿ ಉಜ್ಜಿ ಮೇಡಮ್. ಕಾಟನ್ ಬಟ್ಟೆ ಕಲರ್ ಕಲರ್ ಬಿಡುವಂತ ಬಟ್ಟೆ ಮಾತ್ರ ಯೂಸ್.
ಹಾ, ಆಗೋಯ್ತಾ?
ಇಲ್ಲ ಮೇಡಮ್, ಎಲ್ಲ ಬಟ್ಟೆನೂ ಯೂಸ್ ಮಾಡಿ ಮೇಡಮ್.
ಅಷ್ಟೇ, ಎತ್ತಿ ಮೇಡಮ್, ತೆಗೀರಿ.
ಇಷ್ಟು ಬೇಗ
ನೀರ್ಗೆ ಹಾಕಿದ್ರೆ ಕಲರ್ ಬಿಡುತ್ತಲ್ಲ ಮೇಡಮ್ ಬಟ್ಟೆ, ಆ ಕಲರ್ ಅದು ಮಾತ್ರ ಯೂಸ್ ಮಾಡ್ತೀವಿ.
ಅದನ್ನ ಡೈರೆಕ್ಟಾಗಿ ಹಾಕಿ ಸ್ಟ್ರಾ ಥರನೂ ಕುಡಿಬೋದು.
ಚೆನ್ನಾಗಿದ್ಯಾ?
ಸರ್ಚ್ ಮಾಡ್ಕೋಬೋದು. ಡಬಲ್ ಚಿನಿಗೆ, ಡಬಲ್ ಚಿಸ್ಟಿಗೆ, ವೆರಿಕೋಸ್ ಪ್ರಾಬ್ಲಮ್ಸಿಗೆ, ಫೇಸಿಗೆ, ಬಾಡಿಗೆ ಎಲ್ಲ ಬನ್ನಿ ಮೇಡಮ್, ನೋಡ್ಕೊಂಡು ಹೋಗಿ.
ಅದೆರಡು ಕೂಡ ತಗೊಂಡ್ವಿ. ಒಂದು ಮಸಾಜ್ ಮಾಡೋದು, ಒಂದು ಎಳ್ನೀರ್ನ ತೂತ ಮಾಡ್ಕೊಂಡು ಕುಡಿಯೋಂಥದ್ದು ತುಂಬಾ ಚೆನ್ನಾಗಿತ್ತು. ತುಂಬಾ ಪ್ರೆಸ್ ಮಾಡಿ ಅದು ಒತ್ಬೇಕಾಗಿಲ್ಲ, ಲೈಟಾಗಿ ಹಿಂಗ್ ತಿರುಗಿಸಿದ್ರೆ ಸಾಕು, ಹೋಲ್ ಆಗ್ಬಿಡುತ್ತೆ. ಆರಾಮಾಗಿ ಎಳ್ನೀರ್ ಕುಡಿಬೋದು ಅನ್ನೋ ಇಂಟೆನ್ಷನ್ ನನಗೆ. ಸೊ ಹಾಗೆ ಇಲ್ಲೊಂದು ಪ್ರಾಡಕ್ಟ್ ನ ಪ್ರಮೋಟ್ ಮಾಡ್ತಾ ಇದ್ದಾರೆ, ಪ್ರವೀಣ್ ಮಾಲ್ಟ್ ಅಂತ ಬಿಟ್ಟು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು.
ಅಂದರೆ ದೇಹಕ್ಕೆ ಬೇಕಾಗಿರೋ ಪ್ರತಿಯೊಂದು ಪೋಷಕಾಂಶನೂ ಇದ್ರಲ್ಲಿ ಸಿಗುತ್ತೆ. It is very high in calcium, proteins, vitamins, zinc, amino acids, iron ಪ್ರತಿಯೊಂದು ಇದರಲ್ಲಿ ಸಿಗುತ್ತೆ.
So very good for your daily intake. ದೇಹಕ್ಕೆ ಬೇಕಾಗಿರೋ ಪ್ರತಿ ಪೋಷಕಾಂಶನೂ, ದಿನಕ್ಕೆ ಬೇಕಾಗಿರೋ ಪ್ರತಿ ಪೋಷಕಾಂಶನೂ ಇದ್ರಲ್ಲಿ ಸಿಗುತ್ತೆ. ಸೊ ಇದು ನಾರ್ಮಲ್ ಆಗಿ ನಾವು ಮೆಜರ್ ಮಾಡ್ಕೋಬೇಕಾಗಿರೋದು 100 ಗ್ರಾಮ್ಸ್ಗೆ ಅಂತ. ಸೊ ಯಾವುದೇ ನ್ಯೂಟ್ರಿಯೆಂಟ್ ವ್ಯಾಲ್ಯೂ, ಇದೊಂದು ಟಿಪ್ ಅಂತ ಅನ್ಕೋಬೋದು, ಯಾವುದೇ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಎಲ್ಲಿ ಯಾವುದ್ರಲ್ಲೇ ಆಗಲಿ ಮೆಜರ್ ಮಾಡೋದು.
ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ. ಹಾಗೆ ನಮಗೆ ಒಂದೊಂದು ಪ್ಯಾಕೆಟ್ ಕೂಡ ಫ್ರೀಯಾಗಿ ಕೊಟ್ರು ಯೂಟ್ಯೂಬರ್ಸ್ ಅಂತ ಹೇಳಿದ್ಮೇಲೆ ಅಕ್ಕಂಗೆ. ಮತ್ತೆ ನನಗೊಂದು ತುಂಬಾ ಖುಷಿ ಆಯ್ತು. ಎಲ್ಲಾ ತರ ಕಾಳುಗಳನ್ನ ಮೊಳಕೆ ಕಟ್ಬಿಟ್ಟು ಮಾಡದಂತೆ, ಅಂಡ್ ಗುಡ್ ಫಾರ್ ಹೆಲ್ತ್ ಕೂಡ ಅಲ್ವಾ. ಸೊ ಒಂದ್ಸರಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಬೈ ಮಾಡಿ ಅಂತ ಹೇಳಿದ್ರು. ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಅಕ್ಕಂಗೆ ಅವ್ರು ಏನೆಲ್ಲ ಅಂತ. ಹಾಗೆ ಎಲ್ಲ ಬರ್ತಾ ಎಂಡಿಂಗ್ ಅಲ್ಲಿ ಇನ್ನೇನು ಎಂಡಿಂಗ್ ಸೆಷನ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ಕೊಂಡ್ವಿ. ಇಲ್ಲಿ ಕೆಲವೊಂದು ವಾರ್ಡ್ರೋಬ್ಸು ಮತ್ತೆ ಟಿವಿ ಯೂನಿಟ್ ಈ ತರದೆಲ್ಲ ಕೆಲವೊಂದು ಹಾಕಿದ್ರು ಸೇಲ್ಗೆ. ಅಂದ್ರೆ ಅಲ್ಲಿ ಯಾರು ನಿಂತ್ಕೊಂಡು ನೋಡ್ತಿರ್ಲಿಲ್ಲ, ಬಟ್ ಎಲ್ಲ ಸೇಲ್ಗಿದೆ. ಮತ್ತೆ ಕಾಂಟ್ಯಾಕ್ಟ್ ನಂಬರು ಮತ್ತೆ ಪ್ರೈಸ್ ಎಲ್ಲ ಅಲ್ಲೇ ಹಾಕಿದ್ರು ಕೂಡ. ಚೆನ್ನಾಗಿ ಸುತ್ತಾಡಿ ಸುಸ್ತಾಯ್ತು. ಒಳಗಡೆ ಆಲ್ಮೋಸ್ಟ್ 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ನ್ಯಾಚುರಲ್ಸ್ ಅಂತ ಐಸ್ ಕ್ರೀಮ್ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಇದು ಸೀತಾಫಲ ಫ್ಲೇವರು, ಏನು ಕೆಮಿಕಲ್ ಹಾಕಿರಲ್ಲ, ಏನು ಹಾಕಿರಲ್ಲ, ಪ್ಯೂರ್ ಫ್ರೂಟ್ ಇಂದ ಮಾಡಿರೋಂಥದ್ದು ಅಂತ ಹೇಳಿದ್ರು.
ನೈಸಾ ಟೇಸ್ಟು? ಚೆನ್ನಾಗಿದೆಯಾ?
ಸೊ ಅದಾದ್ಮೇಲೆ ಇಲ್ಲಿ ಒಂದು ಬಿಸಿಬೇಳೆಭಾತ್ ತಗೊಂಡ್ವಿ. ನವಣೆಯಿಂದ ಮಾಡಿರುವಂತ ಬಿಸಿಬೇಳೆಭಾತು ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಬಂದಿದೀವಲ್ಲ, ಏನಾದ್ರು ಟೇಸ್ಟ್ ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಇಂದಲೇ ನಾವು ಟೇಸ್ಟ್ ಮಾಡಿದ್ದು. ಅಂದ್ರೆ ಸುಮಾರು ಹೊತ್ತು ನಾವಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಯಾರೇ ಆಗ್ಲಿ ತುಂಬಾ ಸುತ್ತಾಡಿದ್ಮೇಲೆ ಏನಾದ್ರು ತಿನ್ಬೇಕು ಕುಡಿಬೇಕು ಅಂತ ಅನ್ಸುತ್ತಲ್ಲ, ಇಲ್ಲಿ ಫುಡ್ ಕೌಂಟರ್ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಎಲ್ಲ. ಸ್ವಲ್ಪ ಹೇಳಿದ್ನಲ್ಲ ಆರ್ಗಾನಿಕ್ಕು, ತುಂಬಾ ಜೆನ್ಯೂನ್ ಆಗಿ ಏನು ಕೆಮಿಕಲ್ ಫ್ರೀ ಇರುವಂತಹದ್ನೇ ಫುಡ್ಡು ಇಲ್ಲಿ ಪ್ರಿಪೇರ್ ಮಾಡ್ತಿದ್ದಾರೆ. ಇದೆಲ್ಲ ಚೆನ್ನಾಗಿ ನೋಡ್ಕೊಂಡು ಒಂದೆರಡು ಫೋಟೋ ಗಿಟನು ತಗೊಂಡ್ವಿ. ಯಾಕಂದ್ರೆ ಬಂದಿದೀವಲ್ಲ, ಪ್ರೂಫ್ ಬೇಡವಾ ನಮ್ಗೆ ಹೋಗಿದ್ವಿ ಅಂತ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಫೋಟೋ ಕೂಡ ತಗೊಂಡ್ವಿ. ನನಗಂತೂ ಫೋಟೋಸು ವಿಡಿಯೋಸ್ ಅಂತೂ ಬಹಳ ಇಷ್ಟ. ಆದ್ರಿಂದಾನೇ ನಾನು ಇಲ್ಲ ನಾನು ಯೂಟ್ಯೂಬ್ ಮಾಡ್ಬೇಕು, ಇಂಟ್ರೆಸ್ಟ್ ಇದೆ ಅಲ್ವಾ ಅಂತಾನೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಇದೆಲ್ಲ ಕವರ್ ಮಾಡ್ಕೊಂಡು ನಮ್ಮ ರಿಚ್ಚು ಮತ್ತೆ ಅಕ್ಕನ ಮಕ್ಳು ರಿಚ್ಚು ಮತ್ತೆ ಜೈದು ಸ್ಕೂಲ್ ಕೂಡ ಬಿಡೋ ಟೈಮ್, ಹಂಗಾಗಿ ಪಿಕಪ್ ಮಾಡ್ಕೊಳ್ಳೋಣ ಅಂತ ಪಿಕಪ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ಹೇಳಿ ನೋಡಿದ್ರಿ thank you ಅಂತ ಹೇಳ್ತಾ ಬಾಯ್.